Sciatica ಪ್ರಾಬ್ಲಮ್ಗೆ ಇವ್ರು ನಮ್ಮ ಹತ್ರ ಬಂದಿದ್ದಾರೆ. ಇವ್ರಿಗೆ ಫಸ್ಟ್ ಇದು ಬ್ಯಾಕ್ ಸೈಡಲ್ಲಿ, ಬ್ಯಾಕ್ ಬೋನಲ್ಲಿ L1 L4 ಅಂತ ಇರುತ್ತೆ. ಅಲ್ಲಿ ಸ್ವಲ್ಪ ಬ್ಲಡ್ ಸರ್ಕ್ಯುಲೇಷನ್ ಸಮಸ್ಯೆ ಆಗಿಬಿಟ್ಟು ಇವ್ರಿಗೆ ಅಲ್ಲಿಂದ ಇಲ್ಲಿವರೆಗೂ ಹೊಡ್ತಾ ಬರ್ತಾ ಇರುತ್ತೆ, ನೋವು ಬರ್ತಾ ಇರುತ್ತೆ, ಕೂರಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ ಅಂತ ಯಾರೋ ಹೇಳಿದ್ರು ಅಂತ ನಮ್ಮ ಸೆಂಟರ್ಗೆ ಈ ಸರ್ ಬಂದಿದ್ದಾರೆ. ಇವ್ರಿಗೆ ಇವಾಗ ನಾನು ಮಸಾಜ್ ಮಾಡ್ತಾ ಇದ್ದೀನಿ ಸರ್. ಅಪ್ಪರ್ ಡೈರೆಕ್ಷನಲ್ಲಿ ಮಸಾಜ್ ಮಾಡ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ನರ ಬ್ಲಡ್ ಸರ್ಕ್ಯುಲೇಷನ್ ಇರಲ್ಲ. ಬ್ಲಡ್ ಸರ್ಕ್ಯುಲೇಷನ್ ಇಲ್ದಾಗ ಇದು ಫಸ್ಟು ನಾವು ನಮ್ಮದು ಆಯಿಲ್ ಬರುತ್ತೆ, ನಮ್ಮದೇ ಆದಂಥ ಒಂದು ಆಯಿಲ್ ಬರ್ತದೆ, ಅದನ್ನು ಹಾಕಿಬಿಟ್ಟು ಈ ಥರ ಫಸ್ಟು ಅಪ್ಪರ್ ಡೈರೆಕ್ಷನಲ್ಲಿ ಮಸಾಜ್ ಕೊಡ್ತೀನಿ ಇವ್ರಿಗೆ. ನೋಡಿ, ಅವ್ರಿಗೆ ಪೇಯ್ನ್ ಇದೆ, ತುಂಬ ಸಫರ್ ಪಡ್ತಾ ಇದ್ದಾರೆ. ನಾನು ಮಸಾಜ್ ಮಾಡ್ದಂಗೆ ಮಾಡ್ದಂಗೆ ಅವರು ತುಂಬ ಸಫರ್ ಪಡ್ತಾ ಇದ್ದಾರೆ. ಕಾರಣ ಅಲ್ಲಿ ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಫಸ್ಟು ಈ ನರನ ಮೆತ್ತಗೆ ಮಾಡ್ಕೋತಾ ಇದ್ದೀವಿ. ಬ್ಲಡ್ ಸರ್ಕ್ಯುಲೇಷನ್ ಆಗಬೇಕು. ಹಾರ್ಡ್ ಆಗಿದೆ ಅದು, ಒಂಥರ ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಒಂಥರ ತಂತಿ ಥರ ಆಗಿಬಿಟ್ಟಿರುತ್ತೆ ಒಳಗಡೆ. ಅದನ್ನು ಫಸ್ಟು ಆಯಿಲ್ ಹಾಕಿ ಹಾಕಿ ಸ್ಮೂತಿಗೆ ತೊಗೊತೀವಿ. ಸ್ಮೂತಿಗೆ ತೊಗೊಂಡು ಅವರು ವೀಕ್ಲಿ ಒನ್ಸ್ ನಮ್ಮ ಹತ್ರ ಬಂದು ಮಸಾಜ್ ತೊಗೊತಾ ಇದ್ರೆ 1 ಆರ್ 2 ಮಂತ್ಸಲ್ಲಿ ಆಲ್ಮೋಸ್ಟ್ ವಿತೌಟ್ ಆಪ್ರೇಷನಲ್ಲಿ ನಾವು ರಿಸಲ್ಟ್ನ ಕೊಡೋಕ್ಕೆ ರೆಡಿ ಇದ್ದೀವಿ. ಬ್ಯಾಕ್ ಪೇಯ್ನ್ ಇದೆ ಮತ್ತು ಕೆಳಗಡೆ Sciatica ಅಂತ ಮಸಾಜ್ ಮಾಡ್ತಾ ಇದ್ದಾರೆ ನೋಡಿ. ಅಪ್ಪರ್ ಡೈರೆಕ್ಷನಲ್ಲಿ ಮಸಾಜ್ ಕೊಡ್ತಾ ಇದ್ದಾರೆ ವಿತ್ ಆಯಿಲ್ ಹಾಕ್ಬಿಟ್ಟು. ಅದು ಸ್ಮೂತು ಮಾಂಸಖಂಡಗಳೆಲ್ಲ ಸ್ಮೂತ್ ಬರಲಿಕ್ಕೆ, ಬ್ಲಡ್ ಸರ್ಕ್ಯುಲೇಷನ್ ಆಗಲಿಕ್ಕೆ ಅಂತ ಮಸಾಜ್ ಮಾಡ್ತಾ ಇರೋಂಥದ್ದು. 1 ಆರ್ 2 ಅವರ್ಸಲ್ಲೇ ರಿಲೀಫ್ ಆಗಿಬಿಡ್ತಾರೆ. ಈ ಮಸಾಜ್ ತಗೊಂಡು 1 ಅವರಲ್ಲೇ ರಿಲೀಫ್ ಆಗಿಬಿಡ್ತಾರೆ. ಆಯಿಲು ಅದೇ ಥರ ಇದೆ, ನಮ್ಮ ಮಸಾಜ್ ಕೂಡ ಅದೇ ಥರ ಇದೆ. ಅದು ಅವ್ರಿಗೆ ಎಲ್ಲಿ ಪೇಯ್ನ್ ಇದೆ ಆ ಪೇಯ್ನಿಗೆ ನಾವು ಮಸಾಜ್ ಮಾಡಿ ಕೊಡ್ತೀವಿ. ಮಸಾಜಲ್ಲೂ ಕೂಡ ಯಾವ ರೀತಿ ಬೇಕು ಆ ರೀತಿ ಮಾಡೋ ಹಾಗಿಲ್ಲ. ಅದಕ್ಕೂ ಟಿಪ್ಸ್ಗಳಿರುತ್ತೆ, ಯಾವ ರೀತಿ ಅಪ್ಪರ್ ಡೈರೆಕ್ಷನು, ಲೋವರ್ ಡೈರೆಕ್ಷನ್. ಯಾವತ್ತೂ ನಾವು ಮಸಾಜ್ನ ಅಪ್ಪರ್ ಡೈರೆಕ್ಷನಲ್ಲಿ ಮಾಡಬೇಕು. ನೋಡಿ, ಅಪ್ಪರ್ ಡೈರೆಕ್ಷನಲ್ಲಿ ಹೆಬ್ಬೆರಳಲ್ಲಿ ಮಾಡ್ತಾ ಇರೋಂಥದ್ದು.